ಸ್ನೇಹಿತರೆ ನಮಸ್ಕಾರ. ಬನ್ನೂರಿನ CC camera ಬಗ್ಗೆ ಕಾವೇರಿ ಸರ್ಕಲ್ಲು, ಬಸವೇಶ್ವರ ಸರ್ಕಲಲ್ಲಿ ಅತಿ ಹೆಚ್ಚು ಹೋರಾಟಗಳಾಯಿತು. ಹಲವು ರೈತ ಸಂಘಟನೆಗಳು ಕೂಡ ಮಾಡಿದ್ರು, ಸಾರ್ವಜನಿಕರು, ರೈತರು ಮತ್ತು ಎಲ್ಲರೂ ಕೂಡ ಸೇರಿಕೊಂಡ್ರು. ಬಟ್ ಪ್ರಯೋಜನ ಏನೂ ಆಗಿಲ್ಲ. ಯಾಕೆಂದರೆ ನೋಡಿ, ಇಲ್ಲಿ ಬಿಲ್ ಬಂದಿದೆ, ಇವತ್ತು ಬೆಳಗ್ಗೆ ಬಂದಿರೋ ಬಿಲ್ ಅದು 28ನೇ ತಾರೀಕು. ಹಾಗಾಗಿ ಯಾವ ಸಂಘಟನೆಯವರು ಕೂಡ ಏನು ಹೋರಾಟ ಮಾಡಿದ್ರು ಸಾರ್ವಜನಿಕವಾಗಿ ಪ್ರಯೋಜನ ಇಲ್ಲ. ಕಾರಣ ಏನು ಅಂದರೆ, ಕೋರ್ಟ್ಗೆ ಅವರು ದಾವೆ ಹಾಕಿ ಅರ್ಜಿ ಹಾಕಿ ಫೈಟ್ ಮಾಡಬೇಕು. ಯಾರೇ ಫೈಟ್ ಮಾಡಿದ್ರು ಈಗ ರಾಜ್ಯ ಸರ್ಕಾರದ ವ್ಯವಸ್ಥೆ ಇರೋದೇ ಆ ರೀತಿ ಆಗಿದೆ. ಅವರು ಕೂಡ ಹೋಗಿ ಕೋರ್ಟ್ಗೆ ಅಲ್ಲಿ ಅರ್ಜಿ ಸಲ್ಲಿಸಿ ಈ ಥರ ಸಾರ್ವಜನಿಕವಾಗಿ ನಾವು ಫೈನ್ ಹಾಕ್ತೀವಿ ಹೆಲ್ಮೆಟ್ಗೆ ಅಥವಾ ಇನ್ನಿತರ ವಿಷಯಗಳಿಗೆ ಅಂತ ಪರ್ಮಿಷನ್ ತೊಗೊಂಬಂದಿರೋದು. ಕೋರ್ಟಲ್ಲೇ ಅದು ಡಿಕ್ಲೇರ್ಡ್ ಆಗಬೇಕು ಅಥವಾ ಕ್ಲಿಯರ್ ಆಗಬೇಕು. ಅದನ್ನು ಹೋರಾಟ ಮಾಡೋರು ಯಾರು? ಈ ರೀತಿಯಾಗಿ ಸಾರ್ವಜನಿಕ ಎಷ್ಟೋ ಜನಕ್ಕೆ ಗೊತ್ತಿಲ್ಲ. ಕೆಲವರೆಲ್ಲ ಹೋರಾಟ ಮಾಡಿದ್ರು ಸಾರ್ವಜನಿಕವಾಗಿ, ಹಾಗಾಗಿ ಈಗೇನು ಇಲ್ಲ ಅಂತ ಹೋರಾಡ್ತಾ ಇರ್ಬೋದು. ಪ್ರತಿ ಮನೆ ಮನೆಗೂ ಈಗ ಕೂಡ ಬರ್ತಾ ಇದೆ, ಇಡೀ ಮೈಸೂರು ಜಿಲ್ಲೆ ಎಲ್ಲ. ಆದರೆ ಮಂಡ್ಯ ಜಿಲ್ಲೆಯಲ್ಲಿ ಎಲ್ಲೂ ಕೂಡ ಇಲ್ಲ, ಕಿರುಗಾಲಲ್ಲೂ ಕೂಡ ಇಲ್ಲ. ಕಾರಣ ಏನು ಅಂತ ನಿಮಗೆಲ್ಲ ಗೊತ್ತು. ಹಾಗಾಗಿ ಹೆಲ್ಮೆಟ್ ದಾರಿಗಳು ಇದನ್ನು ನೀವು ಹೆಲ್ಮೆಟ್ ಹಾಕೊಳ್ಳಿಲ್ಲ ಅಂತಂದರೆ ಪ್ರತಿನಿತ್ಯ ನಿಮ್ಮ ಮನೆಗೆ ಬರೋ ಆಟೋ ಕ್ಲಿಕ್ ಆಗುತ್ತೆ ಎರಡೂ ಕಡೆ. ಹಾಗಾಗಿ ಏನೇ ಹೋರಾಟಗಳಾದರೂ ಇದು ಕೋರ್ಟ್ ಮೆಟ್ಲಿಗೆ ಹೋಗಿ ಕೋರ್ಟಿಂದ ಮತ್ತೆ ಪರ್ಮಿಷನ್ ತೊಗೊಂಬರ್ಬೇಕು, ಸಾರ್ವಜನಿಕ ಪರ್ಮಿಷನು. ಯಾರನ್ನೋ ಒಬ್ಬರು, ಯಾವುದನ್ನೋ ಒಂದು ಸಂಘಟನೆ ಆಗಿರ್ಬೋದು, ಅದನ್ನು ಯಾರು ಮಾಡ್ತಾರೆ ಅನ್ನೋದು ಯಕ್ಷ ಪ್ರಶ್ನೆ. ಸುಮ್ಮನೆ ಹೋರಾಟ ಮಾಡಿದ್ರೆ ಪ್ರಯೋಜನ ಇಲ್ಲ, ಸಾರ್ವಜನಿಕವಾಗಿ ಪ್ರಚಾರ ಆಗುತ್ತಷ್ಟೇ. ಯಾವುದೇ ಸಂಘಟನೆಗಳು ಮಾಡಿದ್ರು ಸಾರ್ವಜನಿಕರು ಅರ್ಥ ಮಾಡ್ಕೊಬೇಕು. ಇಲ್ಲಿ ಇಡೀ ಬನ್ನೂರು ಹೋಬಳಿ ಸಾರ್ವಜನಿಕರು ಒಬ್ಬರನ್ನ ನೇಮಕ ಮಾಡಿ ಕೋರ್ಟ್ಗೆ ದಾವೆ ಹಾಕಿ ಬನ್ನೂರು ಹೋಬ್ಳಿಗೆ ನಮಗೆ ಬೇಡ KCC camera ಅಂತ ಕಾನೂನು ಹೋರಾಟ ಮಾಡಿದ್ರೆ ಮಾತ್ರ ಇದು ತೆಗೆದಾಕ ಸಾಧ್ಯ. ಇವತ್ತು ಹೆಲ್ಮೆಟ್ ಬಿಟ್ಟು ಬಾಕಿ ಎಲ್ಲ ಚಟುವಟಿಕೆಗಳು ನಡೀತಾ ಇದೆ. ಸಂಬಂಧಪಟ್ಟ ಇಲಾಖೆಯವ್ರು ಏನು ಮಾಡ್ತಾವ್ರೆ? ಬರೀ ರೈತರು ಹೆಲ್ಮೆಟ್ಗೆ ಒಂದು ಫೀಸ್ ಹಾಕೋದಲ್ಲೇ, ಫೈನ್ ಹಾಕೋದಲ್ಲೇ ಇವರು ತಲೀಲಾಗ್ಬಿಟ್ರು. ಬೇರೆ ಬೇರೆ ಚಟುವಟಿಕೆಗಳು ನಡೀತಾ ಇದೆ. ಗಾಡಿಗಳಿಗೆ ನಂಬರೇ ಇಲ್ಲ, ಯಾವುದೋ ಗಾಡಿಗಳು ತಂದು ಓಡಿಸ್ತಾರೆ. ಎಲ್ಲಿ ಕದ್ದಿರೋ ಗಾಡಿಗಳು ಗೊತ್ತಿಲ್ಲ ಅಥವಾ ಜೀವಂತವಿರೋ ಗಾಡಿಗಳು ಗೊತ್ತಿಲ್ಲ. ಹಾಗಾಗಿ ನಂಬರ್ ಇಲ್ಲದೇ ಗಾಡಿಗಳು ಸ್ಟಿಕ್ಕರ್ ಹಾಕೊಂಡು ಓಡಾಡೋದು, ನಂಬರ್ ಪ್ಲೇಟ್ ಇಲ್ದಿರ ಇರೋದು, ವೀಲಿಂಗ್ ಮಾಡೋದು, ಇವಕ್ಕೆಲ್ಲ ಯಾರು ಫೈನ್ ಹಾಕ್ತಾರೆ? ಬರೀ ರೈತರು ಹೋರಾಟ ಮಾಡೋದಕ್ಕೆ ಮಾತ್ರ ಫೈನ್ ಹಾಕಿದ್ರೆ ಇವಕ್ಕೆಲ್ಲ ಯಾರು ಫೈನ್ ಹಾಕ್ತಾರೆ? ಬೇರೆ ಬೇರೆ ರಾಜ್ಯಗಳ ಗಾಡಿಗಳು ಓಡ್ತಾವೆ, ಏನೇನು ಕ್ರೈಮ್ ನಡೀತದೆ ಅಂತಲೇ ಗೊತ್ತಾಗ್ತಿಲ್ಲ. ಹಾಗಾಗಿ ಮತ್ತು ಗೋ ಕಳ್ಳ ಸಾಗಾಣಿಕೆ ನಡೀತಾ ಇದೆ, ಅದು ಕೂಡ ನಾನು ಸುದ್ದಿ ಮಾಡಿದ್ದೆ. ಕೇವಲ ಬರೀ ಹೆಲ್ಮೆಟ್ಗೆ ಫೈನ್ ಹಾಕೋದ್ರಲ್ಲೇ ತಲೆಲಾಗಿದ್ದಾರೆ ಇಲಾಖೆಗಳು. ಆದರೆ ಇವೆಲ್ಲ ಕಂಡುಹಿಡಿಯೋರು ಯಾರು?
ಬೇರೆ ಬೇರೆ ರಾಜ್ಯದ ಗಾಡಿಗಳು ಓಡಾಡ್ತಾ ಇದೆ, ಅದಕ್ಕೆ ಸಂಬಂಧಪಟ್ಟಂಗೆ ಏನು ತನಿಖೆ ಮಾಡ್ತಾ ಇದೆ? ಅದೇ ಕ್ಯಾಮ್ರಾ ಏನು ಇವತ್ತು camera Basaveshwara circle, Kaveri circle ಇದೆ, ಅದೇ ಕ್ಯಾಮ್ರಾ ಏನು ಕೆಲಸ ಮಾಡ್ತಾ ಇದೆ? ಬರೀ ರೈತರಿಗೆ ಬರೀ ಫೈನ್ ಹಾಕೋದು ಒಂದೇನಾ? ಇನ್ನೇನು ಮಾಡೋಕ್ಕಾಗಲ್ಲ. ಯಾವ್ಯಾವ ಟ್ರಕ್ಕಲ್ಲಿ ಏನೇನು ಹೋಗ್ತಾ ಇದೆ, ಎಲ್ಲಿಗೆಲ್ಲಿ ಹೋಗ್ತಾ ಇದೆ ಅನ್ನೋದು ಏನು ತನಿಖೆ ಮಾಡ್ತಾ ಇದ್ದೀರಾ? ಅಲ್ಲ, ನಾವು ಜಿಲ್ಲಾ ಪೊಲೀಸ್ ಇಲಾಖೆಗೆ ನಾನು ಕೇಳೋದಿಷ್ಟೇ, ಬರೀ ನೀವು ಫೈನ್ ಹಾಕೋಕೆ ಮಾತ್ರ ಕ್ಯಾಮ್ರಾ ಅಳವಡಿಸಿದಿರೋ ರೈತರಿಗೆ ಓಡಾಡೋಂಥ ಸ್ಕೂಟ್ರುಗಳಿಗೆ ಅಥವಾ ಇನ್ನಿತರ ಬೇರೆ ಬೇರೆ ಚಟುವಟಿಕೆಗಳಿಗೆ ಯಾವುದು ಫೈನ್ ಹಾಕಿಲ್ಲ, ಯಾರನ್ನೂ ಹಿಡಿದಿಲ್ಲ, ಇವತ್ತು ನೋಡೇ ಇಲ್ಲ. ಆಮೇಲೆ ಲಾರಿಗಳಲ್ಲಿ ಸಿಕ್ಕಾಪಟ್ಟೆ ಓವರ್ಲೋಡ್ ಕಬ್ಬು ತುಂಬ್ತಾರೆ, ಅದು ರೈತರಿಗೆ ಒಳ್ಳೇದು. ನಾಳೆ ದಿನ ಏನು ಹೆಚ್ಚು ಕಮ್ಮಿ ಆದಾಗ ಅದು ಬೀಳದೆ ಮತ್ತೆ ರೈತರ ಮಕ್ಕಳ ಮೇಲೆ. ಹಾಗಾಗಿ ಇನ್ನಿತರ ಚಟುವಟಿಕೆಗಳಿಗೆ ಏನು ಫೈನ್ ಹಾಕ್ತಾಯಿದ್ದೀರಾ? ಅದು ಯಕ್ಷ ಪ್ರಶ್ನೆ ಸಾರ್ವಜನಿಕವಾಗಿ ಕೇಳ್ತಾ ಇರೋಂಥದ್ದು. ಇದನ್ನು ಕೂಡ ಒಬ್ಬ ಸಾರ್ವಜನಿಕ ಮಾತಾಡಿರೋದಕ್ಕೆ ನಾನು ಈ ಸುದ್ದಿ ಮಾಡ್ತಾ ಇರೋದು. ಹಾಗಾಗಿ ಏನು ಇವತ್ತು ಕ್ಯಾಮ್ರಾ ಹಾಕಿದರೆ CC camera ಕೇವಲ ಬರೀ ರೈತರಿಗೆ ಹೆಲ್ಮೆಟ್ ಹಾಕೊಂಡು ಹೋಗಕ್ಕೆ ಒಂದೇ ಸೀಮಿತ ಆಗಬಾರ್ದು. ಬೇರೆ ಬೇರೆ ಎಲ್ಲ ಚಟುವಟಿಕೆಗಳು ಏನೇನು ನಡೀತಾ ಇದೆ, ಆಗಲೇ ಹೇಳ್ದಂಗೆ ವೀಲಿಂಗ್ ಮಾಡೋ ಪುಂಡ್ರು ಅಥವಾ ಪ್ಲೇಟ್ ಇಲ್ದೇ ಓಡಾಡೋಂಥವ್ರು ಏನು ಬೇಕಾದ್ರೂ ಮಾಡ್ಬೋದು ನಾಳೆ ದಿನ. ಆಮೇಲೆ ಏನು ಬೇಕಾದ್ರೂ ಕ್ರೈಮ್ ಆಗ್ಬೋದು. ಜೊತೆಗೆ ಹಳೆ ಗಾಡಿಗಳು, ಹಾಗೆಯೇ ಎಷ್ಟೋ ವೆಹಿಕಲ್ಗಳಿಗೆ ರಿಜಿಸ್ಟ್ರೇಷನ್ ಇರಲ್ಲ, ಬೇರೆ ಬೇರೆ ರಿಜಿಸ್ಟ್ರೇಷನ್ನು, ಅದೆಲ್ಲ ಯಾರು ಹಾಕ್ತಾರೆ ಫೈನು? ಆಮೇಲೆ ನೈಟ್ ಟೈಮು ಯಾವ್ಯಾವ ವಾಹನಗಳು ಎಲ್ಲೆಲ್ಲಿ ಓಡಾಡ್ತವೆ ಅಂತ ನನಗೆ ಗೊತ್ತು. ಆದರೆ ಇದಕ್ಕೆಲ್ಲ ಎಲ್ಲಿ ಫೈನ್ ಬಿದ್ದಿದೆ? ಯಾರು ಹಿಡಿದಿದ್ದೀರಾ? ಸಂಬಂಧಪಟ್ಟಿದ್ದ ಇಲಾಖೆಯವರು ಯಾರು ಹಿಡಿದಿಲ್ಲ. ಬರೀ ನೀವು ಸರ್ಕಾರಕ್ಕೆ ದುಡ್ಡು ಮಾಡ್ಕೊಳ್ಳೋದೊಂದೇ ನೋಡ್ತಾ ಇರೋದು ಅಷ್ಟೇ, ಆಯಿತಾ? ರೈತರ ದುಡ್ಡು ಸರ್ಕಾರಕ್ಕೆ ಹೋಗಬೇಕು. ಇವತ್ತೇನು ಬಿಟ್ಟಿ ಭಾಗ್ಯಗಳು ಕೊಟ್ಟಿದ್ದಾರೆ, ಅದು ಯಾವುದೇ ಸರ್ಕಾರ ಬರಲಿ, ಆ ಒಂದು ವಿಚಾರವಾಗಿ ನೀವು ನಿಂತಿದ್ದೀರಾ. ರಾಜ್ಯ ಪೊಲೀಸ್ ಇಲಾಖೆಯವರು ಅಂತ ಕಾಣುತ್ತೆ, ಮತ್ತು ನಮ್ಮ ಮೈಸೂರು ಜಿಲ್ಲಾ ಪೊಲೀಸರು. ಮಂಡ್ಯದಲ್ಲಿ ಯಾಕೆ ಹಾಕಿಲ್ಲ? ಮಂಡ್ಯದಲ್ಲೇ ಬಂದಿಲ್ಲ, ಕಿರ್ಗಾಲಲ್ಲಿ ಇಲ್ಲ ಕ್ಯಾಮ್ರಾ. ಹಾಗಾಗಿ ಅದಕ್ಕೆ ಬೇರೆ ಒಂದು ರೂಲ್ಸ್, ಇದಕ್ಕೆ ಒಂದು ಬೇರೆ ರೂಲ್ಸಾ? ನಮ್ಮವ್ರು ಕೇಳಲ್ವಲ್ಲ, ನಮ್ಮ ಜಿಲ್ಲೆಯವ್ರು ಯಾರೂ ಕೇಳಲ್ವಲ್ಲ. ಸತ್ಪ್ರಜೆಗಳು ಕೇಳೋದು ಬರೀ ರೋಡಲ್ಲಿ ಮಾತ್ರ ಅವರು ಸ್ಟ್ರೈಕ್ ಮಾಡಿ, ಕಾನೂನಾತ್ಮಕ ಹೋರಾಟ ಏನು ಮಾಡಲ್ವಲ್ಲ. ಹಾಗಾಗಿ ನಾನು ಸಾರ್ವಜನಿಕ ಪರವಾಗಿ ಮಾಡ್ತಿರೋಂಥ ಸುದ್ದಿ ಇದು. ಯಾರನ್ನ ಸಂಘಟನೆಗಳು ಯಾರಿದ್ದಾರೋ ಅವರು ಕಾನೂನಾತ್ಮಕ ಹೋರಾಟ ಮಾಡಿ ಸಾರ್ವಜನಿಕವಾಗಿ ಒಂದು ದಾವೆ ಹೂಡಿ ಇದನ್ನು ಕ್ಯಾನ್ಸಲ್ ಮಾಡಿಸ್ಬೇಕು ಮೈಸೂರು ಜಿಲ್ಲೆಯಲ್ಲಿ. ನಮಸ್ಕಾರ.